ರಾಜಕೀಯ ಹೇಳಿಕೆಯನ್ನು ಅವರ ಗೋವಾ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ ತಮ್ಮ ಅಸೆಂಬ್ಲಿಯಲ್ಲಿ. ಎಲ್ಲ ನಮ್ಮ ಕಾನ್ಫಿಡೆನ್ಸ್ ಐತಿ, ಕೇಂದ್ರ ಸರ್ಕಾರ ನಮ್ಮ ಪರವಾಗಿ ಮಾಡ್ತೈತಂತ ಹೇಳ್ತಾರೆ. ಅದಕ್ಕೆ ಯಾಕೆ ಇಷ್ಟು ಸೀರಿಯಸ್ ಆಗಿ ತೊಗೊಳ್ದೈತಿ? ಡಿಸಿಷನ್ ಆಗೋದೈತಲ್ಲ. ಅವಾಗ ಹಿಂದೆ ಸೋನಿಯಾ ಗಾಂಧಿ ಹೇಳಿದ್ರು, ನಾವು ಕರ್ನಾಟಕಕ್ಕೆ ಒಂದೋ ಹನಿ ನೀರು ಕೊಡೋದಿಲ್ಲ ಅಂಥೇಳಿ. ಸೋನಿಯಾ ಗಾಂಧಿ ಹೇಳ್ದಂಗೆ ಆಕೈತಾ? ಆಗೋದಿಲ್ಲ. ಈಗ ಕ ಗೋವಾ ಸಿ ಎಮ್ ಅವ್ರು ಹೇಳ್ದಂಗೆ ಆಗತ್ತಾ? ಆಗೋದಿಲ್ಲ. ಇದೇನು ಆಗೋದಿದ್ದರೂ ನಾವು ಪೇಪರ್ಸ್ ಏನು ಅಲ್ಲೇ ಇಡ್ತೇವೆ, ನಮ್ಮ ಕಾಗದ ಪತ್ರ ಏನಲ್ಲಿ ದಾಖಲಾತಿ ಏನು ಕೊಡ್ತೀವಿ, ಅದ್ರ ಮೇಲೆ ಡಿಸಿಷನ್ ಮಾಡೋದು ಆಕೈತಿ. ಸೊ ಹಂಗಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಆ ಕೆಲಸ ನೀವು ಬೇಗನೆ ಮಾಡಿರಿ. ನಿಮ್ಮ ರಾಜಕಾರಣ ಮಾಡೋದು ಬಿಟ್ಟು ಆ ಕೆಲಸ ಲಘುನ ಮಾಡಿರಿ. ಅವಾಗ ಇದಕ್ಕೆ ತನ್ನಿಂದ ತಾನೇ ಬಗೆಹರಿತೈತಿ. ಅದನ್ನು follow ಅಪ್ ಮಾಡೋದು ಬಿಟ್ಟು ಸುಳ್ಳು ಅಲ್ಲಿ ಯಾರೋ ಒಬ್ರು ಏನೋ ಸ್ಟೇಟ್ಮೆಂಟ್ ಕೊಟ್ಟರಂತೇಳಿ ಅಷ್ಟಾಗಿ ಸೀರಿಯಸ್ ಆಗಿ ಎಬ್ಸುವಂಥ ವಿಷಯ ಏನು ಅವಶ್ಯಕತೆ ಐತಿ?
ಸರ್, ಈಗ ಅವ್ರು ಅಂತಾರೆ, ಈಗ ನಾವು ನಮ್ಮ ಕೆಲಸ ಎಲ್ಲ ಮಾಡಿಬಿಟ್ವಿ, ಟೆಂಡರ್ ಕರೆದು ಕೆಲಸನೂ ಶುರು ಮಾಡಿಸ್ಬಿಟ್ವಿ, ಸೆಂಟ್ರಲ್ ಗೌರ್ಮೆಂಟ್ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ತಾ ಇಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಜವಾಬ್ದಾರಿ, ನಮ್ಮದಲ್ಲ ಅಂತ ಹೇಳ್ತಾರೆ.
ಡಿಲೇ ಆಗ್ತಾ ಇದೆ.
ಅಲ್ಲಿಂದ ಡಿಲೇ ಆಗ್ತಾ ಇದೆ, ಅದೊಂದೇ ಕಾರಣ ನಿಂತ್ಕೊಂಡಿದೆ ಅದು.
ಎನ್ವಿರಾನ್ಮೆಂಟಲ್ ಮಿನಿಸ್ಟ್ರಿಗೆ ಹೋಗಿ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟು ಅವ್ರು ಕರೆದ ಮೀಟಿಂಗ್ ಕರೆದಾಗ ಆವಾಗ ಹಿರಿಯ ಅಧಿಕಾರಿಗಳನ್ನು, ವಕೀಲರನ್ನ ಅಂಥವ್ರನ್ನೆಲ್ಲ ಕಳಿಸಿ ಅವರೆಲ್ಲ ಮೀಟಿಂಗ್ ಹೋಗಿ ಬಂದಮೇಲೆ ಅಲ್ಲಿ ಏನು ಮೀಟಿಂಗ್ದಾಗ ಆತಂತ ತಿಳ್ಕೊಂಡು ಅವಶ್ಯಕತೆ ಇದ್ದರೆ ತಾವು ಮೀಟಿಂಗಿಗೆ ಹೋಗೋದು, ಇದೆಲ್ಲ ಇವ್ರದ್ದು ಜವಾಬ್ದಾರಿ ಇರ್ತದೆ. ಅದೇನೋ ಅಲ್ಲಿ ಯಾರು ಮೀಟಿಂಗ್ ಹೋಗ್ತಾರಂತ ಗೊತ್ತಿರೋದಿಲ್ಲ, ಅಲ್ಲೇನು ಪೇಪರ್ ಒಯ್ದಾರಂತ ಗೊತ್ತಿರೋದಿಲ್ಲ, ಅದು ಕೆಲಸ follow ಅಪ್ ಆಗೋದಿಲ್ಲ.
Sir, at the same time ಇಲ್ಲಿ ಸಂಸದರದ್ದು ಕ ಅದು ಜವಾಬ್ದಾರಿ ಆಗುತ್ತಲ್ಲ ಸರ್, ಅಂತಾರೆ ಅವರು. ಅಲ್ಲಿ ಪ್ರೆಷರ್ ಹಾಕೋದು ಹಾಕ್ತಾ ಇಲ್ಲ ಅವರು ಅಂತ ಅವರ ಆರೋಪ.
ಹಂಗಲ್ರಿ, ಕ ಯಾ ಯಾವ ಪ್ರೆಷರ್ಲೇ ವರ್ಕ್ ಆಗೋದಿಲ್ಲ. ಇದು ಕಾಗದ ಪತ್ರ ಇಟ್ಕೊಂಡು ಕೆಲಸ follow ಅಪ್ ಮಾಡೋದ್ರಿಂದ ಆಗ ಆಗುವಂಥದ್ದು ಕೆಲಸದ್ದು.
ಸರ್ಕಾರ ಮಾಡ್ತಾರ ಅಂತ ಸರ್, ಮಾಡ್ತಾರ ಅಂತ ಹೇಳ್ತೀರಿ.
ಇವ್ರಿಗೆ ಅದು ಬದ್ಧತೆ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಅವಾಗ ಎಷ್ಟು ನೂರ ಎಂಟು ಅಡೆತಡೆ ಇದ್ದು ಅವನ್ನೆಲ್ಲ ಹೊಡೆದ ಹೊಡೆದು ಹಾಕಿ ನಮ್ಮ ಬೊಮ್ಮಾಯಿಯವರು, ಈಶ್ವರಪ್ಪ ಅದು ಎಲ್ಲ ಅವಾಗ ಕೆಲಸ ಮಾಡಿದ್ರು. ಇವ್ರು ಬಂದ ಮೇಲೆ ಏನು ಪ್ರೋಗ್ರೆಸ್ ಆಗೈತಿ? ಒಂದು ಅಫಿಡವಿಟಲ್ಲಿ ಕೊಡೋದು ಬಿಟ್ಟು ನಾವು ಗಾಡಿ ಕಟ್ತೇವೆ ಅಂಥೇಳಿ ಇವ್ರೇನು ಕಾಂಗ್ರೆಸ್ನವ್ರು ಅಫಿಡವಿಟ್ ಕೊಟ್ಟು ಗಾಡಿ ಕಟ್ಟಿದ್ರು, ಅದನ್ನು ಬಿಟ್ಟು ಮತ್ತೇನೂ ಮಾಡಿಲ್ಲ.
ಸರ್, ಈಗ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂಗೆ ಎಸ್ I T ತನಿಖೆ ಕೂಡ ರಚನೆ ಕೂಡ ಆಗಿದೆ, ತನಿಖೆ ಕೂಡ ನಡೀತಾ ಇದೆ.
ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಎಲ್ಲರೂ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಅದು ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿಯ ಪ್ರಿಜುಡಿಸ್ ಮೈಂಡ್ ಇಲ್ದಂಗೆ ತನಿಖೆ ಆಗಲಿ ಅಂಥೇಳಿ ಆಗ್ರಹ ಐತೆ ನಮ್ಮದು. ಅದು ಬಿಟ್ಟು ಮತ್ತೇನಿಲ್ಲ. ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ, ಯಾವುದೇ ರೀತಿಯಿಂದ ಪ್ರಿಜುಡಿಸ್ ಮೈಂಡ್ಲೇ ಆಗೋದು ಬೇಡ. ಮೊದಲೇ ಹಿಂಗೊಂದು ತಲೆಯಾಗ ಫಿಕ್ಸ್ ಮಾಡ್ಕೊಂಡು ಅದನ್ನೇ ತನಿಖೆ ಮಾಡೋದು ಬೇಡ.